ಪಡಲಿಪ್ಪ ಗ್ರಾಮದಲ್ಲಿ ಹೊಳೆನರಸೀಪುರ ತಾಲೂಕು ಕಸ್ಬಾ ಹೋಬಳಿನಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು, ಎರಡರಿಂದ ಮೂರು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷ. ಈಗಾಗಲೇ ಒಂದು ವಿದ್ಯಾರ್ಥಿ ನಿಲಯ, ಮೆಟ್ರಿಕ್ ವಿದ್ಯಾರ್ಥಿ ನಿಲಯ ಇಪ್ಪತ್ತೆರಡು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ಹೊಸದಾಗಿ ಬಾಲಕಿಯ ಮೆಟ್ರಿಕ್ ವಿದ್ಯಾರ್ಥಿ ವಸತಿ ನಿಲಯ ಮಂಜೂರಾಗಿದೆ. ಅದಕ್ಕೆ ಕಟ್ಟಡ ಬೇಕು, ಅದರಿಂದ ಕಟ್ಟಡನ ಮಂಜೂರಾತಿ ಮಾಡಿ ಅಂತ ಮಾನ್ಯ ಹಿಂದುಳಿದ ವರ್ಗದ ಸಚಿವರನ್ನ ಮನವಿ ಮಾಡ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಹೊಳೆ ನರಸೀಪುರದಲ್ಲಿ ಒಟ್ಟು ಇಪ್ಪತ್ತಾರು ಹಾಸ್ಟೆಲ್ಗಳಿದ್ದಾವೆ. ಇಪ್ಪತ್ತಾರು ಹಾಸ್ಟೆಲ್ದಲ್ಲಿ ಇಪ್ಪತ್ತೈದು ಹಾಸ್ಟೆಲ್ಗೆ ಸ್ವಂತ ಕಟ್ಟಡಗಳಿದ್ದಾವೆ. ಒಂದೇ ಒಂದು ಕಟ್ಟಡ, ಅದು ಸ್ವಂತ ಕಟ್ಟಡದೇ ಮಾಡ್ತಾಯಿದೆ. ಒಂದು ಮೊದಲನೇ ಫ್ಲೋರ್ನಲ್ಲಿ ಇವತ್ತು ಹಾಸ್ಟೆಲ್ ನಡೀತಾ ಇದೆ ಮಾನ್ಯ ಅಧ್ಯಕ್ಷರೇ. ಎರಡನೇ ಫ್ಲೋರ್ ಕಟ್ಟಡ ಆಗಬೇಕಾಗಿದೆ. ಈಗಾಗಲೇ ಎರಡು ಕೋಟಿ ಐವತ್ತು ಲಕ್ಷ ದುಡ್ಡು ಡಿ ಸಿ ಅಕೌಂಟಿಗೆ ಈಗಾಗಲೇ ಹಾಕಿದ್ವಿ. ಅದಕ್ಕೆ ಅದನ್ನು ಕಟ್ಟಡವನ್ನು ಪೂರ್ಣ ಮಾಡಿ ನಾವು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ಮೊನ್ನೇನು ಮಂಜೂರಾಗಿದೆ, ಮಂಜೂರಾಗಿದ್ದು ಕಟ್ಟಡದನ್ನು ನಮ್ಮ ಅದನ್ನು ಸ್ವಂತ ಕಟ್ಟಡದಲ್ಲೇ ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಅದಕ್ಕೆ ಅಲ್ಲಿ ಯಾವ ಬಿಲ್ಡಿಂಗು ಈ ಕಟ್ಟಡಂಥದ್ದು ಇಲ್ಲ. ಈಗ ಎರಡೂವರೆ ಕೋಟಿ ನಮ್ಮ ಡಿ ಸಿ ಅಕೌಂಟಿಗೆ ಹಾಕಿರೋದು, ಅದನ್ನು ಕಟ್ಟಡವನ್ನು ಪೂರ್ಣ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಮಾನ್ಯ ಸಭಾಧ್ಯಕ್ಷೆ, ಮಾನ್ಯ ಮಂತ್ರಿಗಳು ಹೊಳೆನರಸೀಪುರದಲ್ಲಿ ಒಂದು ಮಹಿಳಾ ಕಾಲೇಜಿದೆ, ಅದಕ್ಕೆ ಎರಡೂವರೆ ಕೋಟಿ ತಾವು ಕೊಟ್ಟಿರೋದು ಸರ್. ಈಗ ನಾವೇನು ಯಾವುದೇ ಖಾಸಗಿ ಕಾಲೇಜ್ ಮಾಡಿಲ್ಲ, ಖಾಸಗಿ ಹೈಸ್ಕೂಲ್ ಇಲ್ಲ. ನನ್ನ ವಿಧಾನಸಭೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಾವು ಯಾವುದೇ ಖಾಸಗಿ ಶಾಲೆ ನಾವು ಇಲ್ಲ. ನಮ್ಮದು ಕಾಲೇಜಾಗಲಿ, ಹೈಸ್ಕೂಲ್ ಆಗಲಿ, ಇಂಜಿನಿಯರಿಂಗ್ ಕಾಲೇಜಾಗಲಿ ಎಲ್ಲ ನಾವು ಸರ್ಕಾರಿ ಕಾಲೇಜುಗಳು ಮಾಡಿರೋದು. ಇದು ಪಡೂಲಿಪೋ ಅಂತೇಳಿ ಆ ಗ್ರಾಮದಲ್ಲಿ ಇವತ್ತು ಎರಡರಿಂದ ಮೂರು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ. I T I ಇದೆ, ಕಾಲೇಜ್ ಇದೆ. ಅದರಿಂದ ಇಪ್ಪತ್ತೆರಡು ಹನ್ನೊಂದರಲ್ಲಿ ಮೆಟ್ರಿಕ್ ಪೂರ್ವ ಕಾಲೇಜನ್ನು ಹಾಸ್ಟೆಲ್ನ ಮಂಜೂರಾತಿ ಮಾಡಿಕೊಟ್ಟಿದ್ರಿ ತಾವೇ. ಅದಕ್ಕೆ ನಾನು ತಮಗೆ ಧನ್ಯವಾದ ಸಲ್ಲಿಸ್ತೀನಿ. ದಯಮಾಡಿ ಅಲ್ಲಿಗೊಂದು ಹೊಳೆನರಸೀಪುರದಲ್ಲ, ಇದು ಪಡುಲಿಪೋದಲ್ಲಿ ಹಾಸ್ಟ್ಲಿದೆ, ಅದನ್ನು ದಯಮಾಡಿ ಅಲ್ಲೊಂದು ಹಾಸ್ಟೆಲ್ನ ಮಾಡಿಕೊಡಿ ಅಂತ ಮನವಿ ಮಾಡ್ತಾಯಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಶಾಸಕರು ಹೇಳಿದ್ದು ಅದನ್ನು ಪೂರ್ಣ ಮಾಹಿತಿ ತರಿಸ್ಕೊಂತೀನಿ.
ಮಂಜು ಬಿಲ್ಡಿಂಗ್ನ
ಬಟ್ ನನಗಿದ್ದ ಮಾಹಿತಿ ಪ್ರಕಾರ ನಾವು ಅಷ್ಟು ಸ್ವಂತ ಕಟ್ಟಡವಿದೆ, ಅದು ಪಡಲ್ಪಳ್ಳಿ ಅದೇ
ನಾನು ಕೇಳಿರೋದೇ ಪಡುಲಿಪೋದು.
ಡಿಸ್ಕಸ್ ಮಾಡಿ.
ಆಯ್ತು ಆಯ್ತು ಸರ್. ಈಗ ನಾನು ಅದನ್ನು ತರಿಸೊಂದು ನೆಕ್ ಮುಂದಿನ ವರ್ಷದೊಳಗೆ ಅದನ್ನು ಒಂದು ಕಟ್ಟಡವನ್ನು ಕೊಡುವಂಥ
ಓಕೆ, ಹೇಳಿದ್ರಲ್ಲ
ಅದನ್ನು ದಯಮಾಡಿ, ಯಾಕೆಂದರೆ ಈಗ ಆ ಊರಿಗೆ ಹಾಸ್ಟೆಲ್
ಮಾಡ್ತೀನಿ.
ಉತ್ತರ,
ಬಿಲ್ಡಿಂಗ್ ಇಲ್ಲ.
ರೇವ ರೇವ ರೇವಣ್ಣ ಸಾಹೇಬ್ರೆ, ಅದನ್ನ ಮಾಹಿತಿ ತರ್ಸ್ಕೊಂಡು
ರೇವಣ್ಣ ಅವರ ವಿಷಯ ಹೇಳಿದ್ದಾರೆ.
ಆಯ್ತು
ಮಾಡ್ತೀನಿ.
ಡಾಕ್ಟರ್ ಭರತ್
ಆಯ್ತು ಆಯಿತು
ಅತಿ ಹೆಚ್ಚು ರಾಜ್ಯ
ಶೆಟ್ಟಿ ವೈ.
ಆಯಿತು ಗುರುಗಳೇ.
ಅಲ್ಲ, ರಾಜ್ಯದೊಳಗ ಜಿಲ್ಲಾ ತಾಲೂಕಿನೊಳಗೆ ಅತಿ ಹೆಚ್ಚು ಒಟ್ಟು ಇದು ಹಾಸ್ಟೆಲ್, ಅದು ಹಾಸ್ಟೆಲ್
ಆಯ್ತು ಮಂತ್ರಿ ಅವರೇ, ಅವ್ರು ಕೇಳಿ,
ಈಗ
ಇರೋದು ನಿಮ್ಮ ಜಿಲ್ಲೆ, ನಿಮ್ಮ ಕ್ಷೇತ್ರದಾಗನೆ.
ಮಂತ್ರಿ ಅವರೇ, ಮಂತ್ರಿ ಅವರೇ, ಅವ್ರ ಸಂಬಂಧ ನೀವು ಯಾಕೆ
ಈಗ
ಹಾ
ಮಾತಾಡ್ತೀರಿ?
ಯಾತಕ್ಕೋಸ್ಕರ ಬಡವ್ರ ಮಕ್ಳಿಗೋಸ್ಕರ
ಆಯ್ತು ರೇವಣ್ಣ ಅವರೇ, ತಾವು ಹೇಳಿದ್ದೀರಿ.
ಹಾ.
Doctor Y Bharat Shetty.
ಆಯ್ತು.